ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನನಗಿಬ್ಬರು ಕಮೆಂಟ್ ಮೂಲಕ ಕೇಳಿದರು, ರಾಯರಿಗೆ ಪ್ರತಿ ಗುರುವಾರ ನೀವು ಏನು ನೈವೇದ್ಯ ಮಾಡ್ತೀರಾ, ಹಾಗೆ ರಾಯರಿಗೆ ಯಾವ ನೈವೇದ್ಯ ಮಾಡಬೇಕು ತಿಳಿಸ್ಕೊಡಿ ಅಂತ. ಮೊದಲು ನಾನು ರಾಯರಿಗೆ ಪ್ರತಿ ಗುರುವಾರ ಏನು ನೈವೇದ್ಯ ಇಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ನಾನು ಅಭಿಷೇಕ ಶುರು ಮಾಡಿದಾಗ ಮೊದಲು ಮೊದಲು ರಾಯರಿಗೆ ಒಂದು ಗ್ಲಾಸ್ ನೀರು ಮತ್ತು ಹಾಲು ಇಲ್ಲ ಕಲ್ ಸಕ್ಕರೆ ಇಡ್ತಿದ್ದೆ. ಅಭಿಷೇಕ ಮಾಡ್ತಾ ಮಾಡ್ತಾ ನನ್ನ ಮನಸ್ಸಿಗೆ ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ಮಾಡಿ ನೈವೇದ್ಯ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಪ್ರತಿ ಗುರುವಾರ ಅದೆರಡನ್ನು ಮಿಸ್ ಮಾಡದೆ ನೈವೇದ್ಯ ಮಾಡ್ತೀನಿ ಮಾಡಿ. ಹಾಗೆ ಸ್ವಲ್ಪ ದಿನಗಳು ಕಳೀತಾ ನನಗೆ ಮನ್ಸು ಕೊಡ್ತಾರೆ ರಾಯರು, ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಬೆಣ್ಣೆ ತಂದು ಇಡಬೇಕು ಅಂತ. ಆ್ಯಕ್ಚುಲಿ ಬೆಣ್ಣೆನ ಮನೇಲೇ ಮಾಡಿಡಬೇಕು, ನನಗದು ಇನ್ನೂ ಪರ್ಫೆಕ್ಟಾಗಿ ಬರ್ತಿಲ್ಲ ಬೆಣ್ಣೆ ಮಾಡೋದು. ಹಾಗಾಗಿ ನಾನು ಹೊರಗಡೆ ತರಿಸ್ತೀನಿ. ಏನೋ ಒಂದು ಭಗವಂತನಿಗೆ ನಾವು ಇಟ್ಟಾಗ ನಮಗೇನೇ ಕೊಟ್ಟರು ಅದು ಭಗವಂತನಿಂದನೇ ಕೊಡ್ತಿರೋದು, ಭಗವಂತನೇ ನಮಗೆ ಕೊಡ್ತಿರೋದು. ಅದನ್ನು ನಾವು ತಂದಿದ್ದನ್ನ ದೇವ್ರಿಗೆ, ದೇವ್ರು ಯಾವತ್ತೂ ತಿನ್ನಲ್ಲ. ನೈವೇದ್ಯ ಅಂತ ಮಾಡಿದಾಗ, ಸಮರ್ಪಣೆ ಮಾಡಿದಾಗ ಭಗವಂತ ಸಂತೃಪ್ತರಾಗ್ತಾರೆ. ಪರವಾಗಿಲ್ಲ, ನನಗೆ ನೈವೇದ್ಯ ಮಾಡಿ ಉಪಯೋಗಿಸ್ತಿದ್ದಾನಲ್ಲ ಅಂತ ದೇವರು ಇನ್ನೂ ಹೆಚ್ಚು ನಮಗೆ ಆಶೀರ್ವಾದ ಮಾಡಿ ಒಳ್ಳೇದು ಮಾಡ್ತಾರೆ. ಅದಾದಮೇಲೆ ನಾನು ಒಂದು ಗ್ಲಾಸ್ ನೀರು, ಒಂದು ಕಪ್ಪಲ್ಲಿ ಹಾಲು ಮತ್ತು ರವೆ ಉಂಡೆ. ರವೆ ಉಂಡೆ ನಾನು ಏನಕ್ಕೆ ಮಾಡ್ತೀನಿ, ರಾಯರು ನನಗೆ ಹೇಗೆ ಸೂಚನೆ ಕೊಟ್ಟರು ಮಾಡೋದಕ್ಕೆ, ರಾಯರು ಸೂಚನೆ ಕೊಟ್ಟಿದ್ದ ದಿನದಿಂದ ನಾನು ಇದುವರೆಗೂ ಮನೇಲಿ ರವೆ ಉಂಡೆ ಮಿಸ್ ಮಾಡಲ್ಲ. ಪ್ರತಿ ಗುರುವಾರ ರಾಯರಿಗೆ ನೈವೇದ್ಯ ಮಾಡ್ತೀನಿ. ಈ ಸೂಚನೆ ಕೊಟ್ಟಿದ್ದು ಹೇಗೆ ಅನ್ನೋದನ್ನು ನಾನು ಖಂಡಿತವಾಗ್ಲೂ ಒಂದು ದಿನ ಬರುತ್ತೆ, ಅದು ರವೆ ಉಂಡೆ ಇಡ್ತಿದ್ದೀನಿ, ಹೇಗೆ ಇಡೋಕ್ಕೆ ಹೇಳಿದರು ರಾಯರು ನನಗೆ, ಆ ದಿನ ನನಗಿನ್ನೂ ಬಂದಿಲ್ಲ. ಆ ದಿನ ಬಂದಾಗ ಖಂಡಿತವಾಗ್ಲೂ ನನ್ನ ವಿಡಿಯೋದಲ್ಲಿ ನಾನು ಹೇಳ್ಕೊಳ್ತೀನಿ ರಾಯರು ಯಾವ ಸಂದರ್ಭದಲ್ಲಿ ನನಗೆ ರವೆ ಉಂಡೆ ಮಾಡು ಅಂತ ಹೇಳಿದ್ರು ಅನ್ನೋದನ್ನು. ಇದಂತೂ ರಾಯರೇ ತಿಳಿಸಿರೋದು ನನಗೆ, ನಾನು ಹಾಗಾಗಿ ರವೆ ಉಂಡೆ ನೈವೇದ್ಯ ಮಾಡ್ತೀನಿ. ಇದಿಷ್ಟು ನಾನು ಮನೇಲಿ ನನ್ನ ಕೈಯಾರೆ ರಾಯರಿಗೆ ಪ್ರತಿ ಗುರುವಾರ ಮಾಡಿಕೊಡುವಂತಹ ಪ್ರಸಾದ. ಮತ್ತು ಹಣ್ಣು ಹಂಪಲಗಳನ್ನ ಹೊರಗಡೆಯಿಂದ ತಂದಿರ್ತೀನಿ. ಇನ್ನೊಬ್ಬರು ಕೇಳಿದರು ರಾಯರಿಗೆ ಏನೇನು ನೈವೇದ್ಯ ಮಾಡಬೇಕು ತಿಳಿಸಿ ಅಂತ. ನಿಜವಾಗ್ಲೂ ನನಗೆ ಇದನ್ನೇ ಮಾಡಬೇಕು ಇದನ್ನೇ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಿಜ ನನಗೆ ಗೊತ್ತಿಲ್ಲ. ಆದರೆ ರಾಯರಿಗೆ ಕಲ್ಸಕ್ಕರೆ, ಸಕ್ಕರೆ, ನೀರು, ಹಾಲು, ಬಾದಾಮಿ, ನಾನು ಒಂದೊಂದು ಸಲ ಕಡಲೆ ಸಕ್ಕರೆ ಕೂಡ ರಾಯರಿಗೆ ಇಡ್ತೀನಿ. ಮತ್ತು ಏನೇ ತಂದರೂ ನಾನು ಈ ನಮ್ಮನೇಲಿ ಹೆಂಗೆ ಗೊತ್ತಾ, ಗುರುವಾರ ರಾಯರಿಗೆ ಅಭಿಷೇಕ ಅಂದಾಗ ರಾಯರಿಗೆ ಇಚ್ಛೆ ಇರೋದು ಅಥವಾ ರಾಯರ ಇಷ್ಟನೋ ನನಗೆ ಗೊತ್ತಿಲ್ಲ, ಏನಾದರೂ ಒಂದು ನಮ್ಮ ಮನೆಗೆ ಬುಧವಾರ ಬರುತ್ತೆ. ಈಗ ಏನು ಹೇಳಿ, ಒಂದು ಸೀಬೆ ಹಣ್ಣಿರ್ಬೋದು. ಆ ಸೀಬೆ ಹಣ್ಣು ಕೂಡ ನಾನು ಅಂದ್ಕೊಂಡೇ ಇರಲ್ಲ ಮಾರ್ಕೆಟಲ್ಲಿ ತರಬೇಕು ಅಂತ, ಬುಧವಾರನೇ ನಮ್ಮ ಮನೆಗೆ ಬಂದುಬಿಡುತ್ತೆ. ನಾನು ಅಂಥ ದಿನಗಳಲ್ಲಿ ನೋಡಿ ರಾಯರು ನೋಡ್ಬೋದು ಹೂ ಹಾಗಿತ್ತು. ರಾಯರು ಅವ್ರ ನೈವೇದ್ಯದ ಬಗ್ಗೆ ಹೇಳ್ತಿದ್ದಾಗ ಹಾಗೆ ಹಿಂಗಿದ್ದಿದ್ದು ಹೂ ಹೀಗೆ ಬಂದು ಕೂತ್ಕೊಳ್ತು. ಮುಂದೆ ಕಂಟಿನ್ಯೂ ಮಾಡ್ತೀನಿ. ಬುಧವಾರ ನಮ್ಮ ಮನೆಗೆ ಏನೇ ಒಂದು ಬಂದ್ರೂ ನಾನು ಅದನ್ನು ಉಪಯೋಗಿಸ್ದೆ ರಾಯರಿಗೆ, ಇದು ರಾಯರ ಇಚ್ಛೆ ಇದ್ದು ತರಿಸ್ಕೊಂಡಿರೋದು. ನಾನು ಹೇಳಿದ್ದೀನಿ, ರಾಯರೇ ನಿಮ್ಗೆ ಏನು ಇಷ್ಟ ನನ್ನ ಮೂಲಕ ತರಿಸ್ಕೊಳ್ಳಿ, ನೀವು ನನ್ನ ಕೈಯಾರೆ ಸೇವೆ ತಗೊಳ್ಳಿ ಅಂತ ಅವ್ರನ್ನ ನಾನು ಕೇಳ್ಕೊಳ್ತೀನಿ. ಹಾಗೆ ಕೆಲವು ಒಂದೊಂದು ಬುಧವಾರ ಅಂತೂ ವಿಶೇಷವಾಗಿರೋದು ನಮ್ಮ ಮನೆಗೆ ಬರುತ್ತೆ, ಅದನ್ನು ನಾನು ಮಿಸ್ ಮಾಡಿದೆ ರಾಯರಿಗೆ ಅಂತ ನೈವೇದ್ಯಕ್ಕೆ ತೆಗೆದಿಟ್ಟು ಗುರುವಾರ ನೈವೇದ್ಯ ಮಾಡ್ತೀನಿ. ಮತ್ತು ಇದೇ ಇಡಬೇಕು ಅದೇ ಇಡಬೇಕಂತ ಏನಿಲ್ಲ. ನಾನು ಒಂದೊಂದ್ಸಲ ಬಿಸ್ಕೆಟ್ ಪ್ಯಾಕ್ ಕೂಡ ರಾಯರಿಗೆ ನೈವೇದ್ಯ ಇಟ್ಟು ಪೂಜಿಸ್ತೀನಿ. ಚಾಕ್ಲೇಟ್ ಇಡ್ತೀನಿ. ಇತ್ತೀಚೆಗೆ ಗುರುವಾರದ ಪೂಜೆಯಲ್ಲಿ ಹೊರಗಡೆಯಿಂದ ಚಾಕ್ಲೇಟ್ ಕೂಡ ತಂದಿಟ್ಟಿರ್ತೀನಿ, ಸ್ವೀಟ್ ತಂದಿಡ್ತೀನಿ. ಅದೇ ರಾಯರು ನನಗೇನು ಶಕ್ತಿ ಕೊಡ್ತಾರೆ ಅದರ ಅನುಸಾರ ತಂದು ಹೊರಗಡೆಯಿಂದ ತಂದಿಡೋದ್ರ ಜೊತೆಗೆ ಕೈಯಾರೆ ಮನೇಲಿ ಮಾಡಿ ಕೂಡ ನಾನು ರಾಯರಿಗೆ ನೈವೇದ್ಯ ಮಾಡ್ತೀನಿ. ಒಟ್ಟಿನಲ್ಲಿ ಭಗವಂತ ನಮಗೆ ಕೊಟ್ಟಿದ್ದಾನೆ, ಅದನ್ನು ನಾವು ಏನೋ ಬಂದಾಗ ಇದು ಭಗವಂತನ ದಯೆಯಿಂದ ನಮಗೆ ಸಿಕ್ಕಿರೋದು ಅಂತ ಹೇಳಿ ಭಗವಂತನಿಗೆ ನೈವೇದ್ಯ ಮಾಡಿ ನಾವು ಅದನ್ನು ಸ್ವೀಕಾರ ಮಾಡಿದಾಗ ದೇವ್ರು ಕೂಡ ಪರವಾಗಿಲ್ಲ, ನನ್ನನ್ನು ಮರ್ತಿಲ್ಲ ಇವನು, ನನಗೂ ತೋರಿಸಿ ತಿಂದಿದ್ದಾನೆ ಅಂತ ಅವರು ಕೂಡ ಆಶೀರ್ವಾದ ಮಾಡ್ತಾರೆ. ಇದು ನಾನು ದೊಡ್ಡವರಿಂದ ತಿಳ್ಕೊಂಡಿರೋದು. ಒಟ್ಟಿನಲ್ಲಿ ರಾಯರಿಗೆ ಭಕ್ತಿಯಿಂದ ನಾವೇನು ಸಮರ್ಪಣೆ ಮಾಡಿದ್ರೂ ಖಂಡಿತ ಆಶೀರ್ವಾದ ಮಾಡಿ ನಮಗೆ ಅನುಗ್ರಹಿಸ್ತಾರೆ. ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ಏನಾದರೂ ಸರಿ ನಮ್ಮ ಮನಸ್ಸಿಗೆ ಕೊಡ್ತಾರೆ. ಅದು ಇಲ್ಲ ಅಂದರೆ ಇನ್ನೊಂದು ಹೇಳ್ತೀನಿ, ನೀವೇ ಬೇಕಾದರೆ ಇದನ್ನು ರಾಯರು ನಿಮಗೆ ಸ್ಪಂದಿಸ್ತಿದ್ರೆ, ನಿಮಗೆ ಕನೆಕ್ಟ್ ಆಗಿದ್ದರೆ ಕೇಳಿ ಅವ್ರ ಹತ್ರ, ರಾಯರೇ ನಿಮ್ಗೆ ಏನು ಇಷ್ಟ ಹೇಳಿ ನಾನು ಮಾಡಿಕೊಡ್ತೀನಿ ಅಂತ. ಖಂಡಿತ ಕೇಳಿದ ತಕ್ಷಣ ಅಲ್ಲದೆ ಇದ್ರೂ ಯಾವತ್ತಾದರೂ ನಿಮಗೆ ಅವರು ಹೇಳ್ಕೊಂಡೇ ಹೇಳ್ಕೊಳ್ತಾರೆ. ನನಗೂ ಹಾಗೆ ಆಗಿ ನಾನು ರವೆ ಉಂಡೆನ ಪ್ರತಿ ಗುರುವಾರ ಮಾಡೋದು. ಬಟ್ ಅದ್ರ ಬಗ್ಗೆ ವಿಡಿಯೋ ಮಾಡಿ ಖಂಡಿತ ಆಗಲಿ ಆ ಹೇಳ್ಕೊಳ್ಳೋ ದಿನ ರಾಯರು ನನಗೆ ಕೊಡ್ತಾರೆ, ಕಾಯ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಕಾದು ಆ ದಿನ ಬಂದಾಗ ಹೇಳ್ಕೊಳ್ತೀನಿ.
ಮತ್ತು ರಾಯರಿಗೆ ತುಳಸಿ ಇಟ್ಟರೆ ತುಂಬ ಒಳ್ಳೆಯದು. ಅದು ನೈವೇದ್ಯಕ್ಕೆ ಅಂತಲ್ಲ, ಗುರುವಾರದ ಪೂಜೆಯಲ್ಲಿ ಹೂ ಬಗ್ಗೆ ಹೇಳೋಣ ಅಂತ ಅನ್ನಿಸ್ತು. ತುಳಸಿ ರಾಯರಿಗೆ ತುಂಬ ಇಷ್ಟ. ಸೀಸನ್ನಲ್ಲಿ ಈಗ ಮಲ್ಲಿಗೆ ಸೀಸನ್ ಬಂದಾಗ ಮಲ್ಲಿಗೆ ಸೀಸನು, ಹಣ್ಣಿನಲ್ಲಿ ಮಾವಿನ ಹಣ್ಣು ಸೀಸನ್ ಬಂದಾಗ ಮಾವಿನ ಹಣ್ಣು. ನಾನು ಈ ಗುರುವಾರ ಯಾಕೋ ಏನೋ ಗೊತ್ತಿಲ್ಲ, ನನಗೆ ನೇರಳೆ ಹಣ್ಣು ತಂದು ಕೊಡಲೇಬೇಕು ರಾಯರಿಗೆ ಅನ್ನೋ ಮನಸ್ಸು ಬಂತು. ಸೊ ನೇರಳೆ ಹಣ್ಣನ್ನ ತಂದಿದ್ದೆ, ಅದು ಕೂಡ ಅಪರೂಪದ ಹಣ್ಣಲ್ವಾ. ಹೀಗೆ ನನಗೆ ಯಾವ ನನಗೇನು ಅನಿಸುತ್ತೆ ಮನಸ್ಸಿಗೆ ಆ ಕ್ಷಣದಲ್ಲಿ, ಆ ದಿನ ರಾಯರು ನನಗೇನು ಕೊಡ್ತಾರೆ ಮನಸ್ಸು, ಅದ್ರ ಇಚ್ಛೆ ಹಾಗೆ ನಾನು ನೈವೇದ್ಯ ಮಾಡ್ತೀನಿ. ಏನೂ ಇಲ್ಲ ಅಂದರೆ ಒಂದು ಸ್ಪೂನ್ ಸಕ್ಕರೆ ಇಟ್ಟರು ಭಗವಂತ ಪ್ರೀತ್ಯರ್ಥರಾಗ್ತಾರೆ, ಪ್ರಸನ್ನರಾಗ್ತಾರೆ. ಭಕ್ತಿಯಿಂದ ಸಕ್ಕರೆ ಇಟ್ಟು ಇದನ್ನು ನನಗೆ ಕೊಟ್ಟಿದ್ಯಪ್ಪ, ನೀನು ಸ್ವೀಕಾರ ಮಾಡು ಅಂತ ಹೇಳಿದ್ರೆ ಸಾಕು. ನನಗೆ ರಾಯರಂದರೆ ತುಂಬ ಇಷ್ಟ. ನಾನು ತಪ್ಪೋ ಸರಿಯೋ ಹೀಗೆ ಮಾತಾಡಬೇಕೋ ಮಾತಾಡಬಾರ್ದೋ ಗೊತ್ತಿಲ್ಲ. ರಾಯರ ಹತ್ರ ನಾನಂತೂ ತುಂಬ ಮಾತಾಡ್ತಿರ್ತೀನಿ. ಹೇಳಿ ರಾಯರೇ ನಿಮ್ಗೆ ಏನು ಬೇಕು ನನ್ನ ಕೈಲಿ ತರಿಸ್ಕೊಳ್ಳಿ ಅಂತ ಎಲ್ಲ ಹೇಳ್ತಿರ್ತೀನಿ. ಕೆಲವೊಂದು ಸಲ ಖಂಡಿತ ನನಗೆ ಸ್ಪಂದಿಸಿದ್ದಾರೆ. ಹಾಗೆ ನಾವು ನೈವೇದ್ಯ ಮಾಡ್ತೀವಲ್ವಾ, ಈಗ ನಾನು ಬೆಳಗಿನ ಜಾವ ಪೂಜೆ ಮಾಡಿರ್ತೀನಿ. ರಾಯರಿಗೆ ನನ್ನ ಮನೆಯಿಂದ ಮಾಡಿರೋದು ಮತ್ತು ಹೊರಗಡೆಯಿಂದ ಹಣ್ಣು ಹಂಪಲ ತಂದಿರೋದೆಲ್ಲ ಇಟ್ಟು ನೈವೇದ್ಯ ಮಾಡಿರ್ತೀನಿ. ಆ ಕ್ಷಣಕ್ಕೆ ನಾನು ಯಾವುದನ್ನು ತೆಗಿಯಲ್ಲ. ಮತ್ತೆ ಮಧ್ಯಾಹ್ನ ದೇವ್ರ ಮನೆಗೆ ಅಂತ ಬಂದಾಗ ಅದನ್ನೆಲ್ಲ ಎತ್ತಿಟ್ಟು ಮಧ್ಯಾಹ್ನ ನನ್ನ ಒಂದು ಅಭ್ಯಾಸ ಏನು ಗೊತ್ತಾ, ಇದು ಯಾರೂ ನನಗೆ ಹೇಳ್ಕೊಟ್ಟಿಲ್ಲ, ನಾನು ಅಭ್ಯಾಸನ ಮಾಡ್ಕೊಂಡಿರೋದು. ಮಧ್ಯಾಹ್ನ ಬಂದಾಗಲೂ ರಾಯರಿಗೆ ಒಂದು ಕಡಲೆ ಸಕ್ಕರೆನ ತರೋದು, ಅಥವಾ ಕಡಲೆಕಾಯಿ ಬೀಜ ತರೋದು, ಇಲ್ಲ ಬಿಸ್ಕೆಟ್ ತಂದು ನೈವೇದ್ಯ ಮಾಡೋದು, ಏನೋ ಒಂದು ತೊಗೊಂಡು ಬಂದು ನೈವೇದ್ಯ ಮಾಡ್ತೀನಿ. ಸೊ ಮಧ್ಯಾಹ್ನ ಬಂದಾಗ ಬೆಳಿಗ್ಗೆ ಇಟ್ಟಿರೋದೆಲ್ಲ ಎತ್ಕೊಳ್ತೀನಿ. ಆ ಎತ್ಕೊಂಡಿರೋದನ್ನ ಏನು ಮಾಡಬೇಕಂತ ಅಂದರೆ, ನಮ್ಮ ಮನೆಯಲ್ಲಿ ಇರೋ ಅಂತಹ ಪ್ರತಿಯೊಬ್ಬರಿಗೂ ಇದು ರಾಯ ಪ್ರಸಾದ ಅಂತ ಹೇಳಿ ಕೊಡಬೇಕು. Thank you ರಾಯರೇ. ಮತ್ತು ಎಲ್ಲರೂ ಅದನ್ನು ಸ್ವೀಕಾರ ಮಾಡಬೇಕು. ಇವಾಗ ಬೆಳಿಗ್ಗೆ ಇಟ್ಟು ಸಂಜೆ ತೆಗೆಯೋದೆಲ್ಲ ಮಾಡಬಾರ್ದು. ನಾವೇನಾದರೂ ಪ್ರಸಾದನ ತಗೊಳ್ಳೇ ಇಲ್ಲ ರಾಯರ ಮುಂದೆ ಇಟ್ಟಿದ್ದು ಅಂದರೆ ಅದು ಬೇರೆ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವಿಟ್ಟು 1-2 ಅವರ್ಸು 3 ಅವರ್ಸು ಬಿಟ್ಟಾದಮೇಲೆ ಅದನ್ನು ತೊಗೊಂಡು ಮನೇಲೆಲ್ಲರಿಗೂ ಕೊಟ್ಟು ತಿಂದರೆ ತುಂಬ ಒಳ್ಳೆಯದು. ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಎಲ್ಲರನ್ನೂ ಕಾಪಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.